ನಮಸ್ಕಾರ Karnataka, welcome to Navana's World. Hi people, hope everyone is doing well. ಇವತ್ತು ನಮ್ಮ ಕಾಲೇಜಲ್ಲಿ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಆ್ಯಂಡ್ you know ನಾನೇ ಹೋಸ್ಟ್ ಮಾಡ್ತಾ ಇದ್ದೀನಿ, I mean like anchoring ಮಾಡ್ತಾ ಇದ್ದೀನಿ. ಆ್ಯಂಡ್ ಕಾಲೇಜ್ ಕ್ಯಾಂಪಸಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು. And so much of fun, like competitions ಇದೆ, ರಂಗೋಲಿ ಕಾಂಪಿಟೇಷನ್ಸ್ ಇದೆ, ಕೈಟ್ ಕೈಟ್ ಡಿಸ್ಪ್ಲೇ ಇದೆ. ಆಮೇಲೆ ಟೀಚರ್ಸ್ ಕೈಯಲ್ಲಿ ಪಾಟ್ಸ್ ಎಲ್ಲ ಬ್ರೇಕ್ ಮಾಡಿಸ್ತಾರಲ್ಲ, ಸೊ ಪಾಟ್ ಬ್ರೇಕಿಂಗ್ದೆಲ್ಲ ಇದೆ. So it's going to be fun and I am going to vlog everything. ಅದಾಗ್ಬಿಟ್ಮೇಲೆ ನಾನು ಸೆಮಿ ರೆಡಿ ಆಗಿದ್ದೀನಿ. ಸೊ ಯಾ, ಅಂದರೆ ಕಂಪ್ಲೀಟಾಗಿ ರೆಡಿ ಆಗಿಲ್ಲ because ನಮ್ಗೆ ಲೇಟ್ ಆಯಿತು ನಂದು. ಮಮ್ಮಿನೂ ಸ್ಕೂಲ್ಗೆ ಹೋಗ್ಬಿಟ್ರು. So there's no one to you know like make me get ready. ಆ ಕಡೆ ಅಕ್ಕ ಅವರು ಇಲ್ಲ. ಸೊ ಲಿಟ್ರಲಿ ಲೈಕ್ ಈ ಇದಿದೆ ಅಲ್ಲ, ಹಿಂಗೆ ಹಾಕೊಳ್ಳೋದು ದಾವಣಿ, ಅದನ್ನು ಕೂಡ ನನಗೆ ಗೊತ್ತಿಲ್ಲ. ಸೊ ಏನೋ ಒಂದು ರ್ಯಾಂಡಮಾಗಿ ಹಾಕೊಂಡಿದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಮೇಲೆ ನಾವು ಪ್ರವಲಿ ಭುವಿ ಪಿ ಜಿಗೆ ಹೋಗ್ಬಿಟ್ಟು ರೆಡಿ ಆಗ್ತೀವಿ. ಸೊ ಯಾ, ಆಲ್ರೆಡಿ ಲೇಟ್ ಆಗಿದೆ. ವೈಶು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ಆ್ಯಂಡ್ ಇವಾಗ ಆಟೋ ಬುಕ್ ಮಾಡಿ ಹೋಗಬೇಕು. ಆ್ಯಂಡ್ ಯಾವ ಡ್ರೆಸ್ ಹಾಕೊಂಡಿದ್ದೀನಿ ಅಂದರೆ ನಾನು ನಮ್ಮೂರು ಕರ್ಗ, ನಮ್ಮ ಏರಿಯಾ ಕರ್ಗ ಟೈಮಲ್ಲಿ ಏನು ಹಾಕೊಂಡಿದ್ದೆ, ಸೊ ಅದನ್ನೇ ಹಾಕೊಂಡಿದ್ದೀನಿ. And without any delay I go and I will continue the vlog there. Bye.
Guys, ಕಾಲೇಜಿಗೆ ಬಂದೆ. ಕಾಲೇಜಿಗೆ ಬಂದು ಪಿ ಜಿಯಲ್ಲಿ ಫುಲ್ ಎಲ್ಲ ರೆಡಿಯಾಗಿ ತನು ಎಲ್ಲ ರೆಡಿ ಮಾಡಿದ್ರು. And you have to see everyone. ತೋರಿಸಿ ತೋರಿಸಿ, full full turn, full turn please, full turn. ನಮ್ಮ ಬ್ಯೂಟೀಸ್ ನೋಡಿ, ನಮ್ಮ ಬ್ಯೂಟೀಸ್ ನೋಡಿ. ಅಕ್ಕ, ತನು ಅಕ್ಕ, ತಿರ್ಗು ಈ ಕಡೆ. ನಮ್ಮ ಬ್ಯೂಟೀಸ್ ನೋಡಿ, ಇಲ್ಲೂ ಇದ್ದಾರೆ ಬ್ಯೂಟೀಸ್, ನಮ್ಮ ಕ್ಲಾಸ್ ಬ್ಯೂಟೀಸ್. ಆಮೇಲೆ ಅಲ್ಲೆಲ್ಲ ಆ, ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ಇಲ್ಲೆಲ್ಲ ರಂಗೋಲಿ ಎಲ್ಲ ಹಾಕಿದ್ದಾರೆ. ತನು, ಇದೇನೆ ಹಾಕಿದ್ ನೀನು ರಂಗೋಲಿ?
ಗಾಡಿ ಓಡಿಸೋವಾಗ ಯಾರಾದ್ರೂ
ಇದೆಲ್ಲ ತನುನೇ ಹಾಕಿರೋದದು. ಆಮೇಲೆ ಅಲ್ಲಿ ಕಬ್ಬೆಲ್ಲ ಇಟ್ಟು ನೋಡಿ ಎಷ್ಟು ಚೆನ್ನಾಗಿ. ಹಾಯ್ ರುಚಿ, ಮಧು, ನಾವು ಬಂದ್ಲು, ಸೀರೆ ಉಟ್ಕೊಂಡಿದ್ದಳ.
ಆ್ಯಂಡ್ ಇಲ್ಲಿ ಆ, ಪೂಜೆಗೆ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು. ಹೇಳಿದ್ನಲ್ಲ, ಆಲ್ರೆಡಿ ಲೇಟಾಗಿ ಹೋಗಿದ್ದು ನಾನು. ಸೊ ಪೊಂಗಲ್ನೆಲ್ಲ ಮಾಡಿ ಆಲ್ರೆಡಿ ಲೈಕ್ ಅದ್ರದ್ದು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ರು. ಸೊ ಅದಕ್ಕೆ ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ಅದಾಗ್ಬಿಟ್ಮೇಲೆ ಇಲ್ಲಿ ಆ, ಪೂಜಾರಿ ಎಲ್ಲ ಬಂದು, ನಮ್ಮ ಟೀಚರ್ಸು, ಹೆಚ್ ಒ ಡಿಸು, ಅಲ್ಲಿ ಪ್ರಿನ್ಸಿಪಲ್ ಕೂಡ ಇದ್ದಾರೆ. ಸೊ ಅವರೆಲ್ಲ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ರು. ಆಮೇಲೆ ಪೊಂಗಲ್ ಪ್ರಸಾದ ಬಂತು. ಅದಾಗ್ಬಿಟ್ಮೇಲೆ ಎಲ್ಲ ಸ್ಟಾರ್ಟ್ ಮಾಡಿದ್ರು ಪೂಜೆ. ನಾವೆಲ್ಲ ನಿಂತಿದ್ವಿ. ಇಷ್ಟೇ ಜನ ಬಂದಿದ್ದಿದ್ದು. ಆಮ್, ಇಡೀ ಕಾಲೇಜ್ ಇನ್ವೈಟ್ ಆಗಿತ್ತು, ಬಟ್ ನೋಡಿ ಇಷ್ಟೇ ಜನ ಬಂದಿದ್ದಿದ್ದು. ಸೊ ಯಾ, ಒಂದೊಂದೇ ಒಂದೊಂದೇ ಎಲ್ಲ ಪ್ರೊಸೀಜರ್ ಎಲ್ಲ ಮುಗಿಸಿ and I started off with my anchoring.
ಶುಭಾಶಯಗಳು. ಎಲ್ಲರಿಗೂ ಪೊಂಗಲ್ ನಾಲ್ வாழ்த்துக்கள். అందరికీ సంక్రాంతి శుభాకాంక్షలు. Wishing everyone gathered here a very happy Sankranti. Good afternoon and a warm welcome to our respected principal, Doctor N. Kannan sir, all department H O Ds, Dean, faculties, non-teaching staffs, and my dear friends. The festival of Makara Sankranti is not just a festival, but it's a big cultural event celebrated with lots of energy and different traditions all over the country. It is a Go, go, take and eat. Uh... You also want the ticket? No, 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 I don't want, I don't want. Yeah, yeah, take, take. Mine also, yeah, you only take. Prasada ಯಾರಿಗೆ ಬೇಕು ಪ್ರಸಾದ? ಇವರೇ ಡಿಸ್ಟ್ರಿಬ್ಯೂಟಿಂಗ್ ಡಿಪಾರ್ಟ್ಮೆಂಟಲ್ಲಿ ನಿಂತ್ಬಿಟ್ಟಿದ್ದಾರೆ. ತನೂನು ಸುವಿ ಎತ್ತಿ ಎತ್ತಿ ಕೊಡ್ತಿದ್ದಾರೆ. ಗೈಸ್, ನಾನು ವ್ಲಾಗ್ ಮಾಡೋದೇ ಮರಿತಾ ಇದ್ದೀನಿ. ರಂಗೋಲಿ competition ನಡೀತಿದೆ. ಬರೀ ಫೋಟೋ, ಬರೀ ಫೋಟೋ. ಮಧು ಫೋನ್ ತೊಗೊಂಡು ಒಂದು ಎಸ್ ಟ್ವೆಂಟಿ ಫೋನಾ, ಸಾಕರ್ ಫೋನು. ಸೊ ತಗೊಂಡು ಫೋಟೋಸ್, ಬರೀ ಫೋಟೋಸ್ ಇಟ್ಕೊತಾ ಇದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ photos.
Five hundred photos successfully done.
<laughs> No more than that all it is, I guess. ಆಮೇಲೆ ಒಂದು ರೀಲ್ ಕೂಡ ಮಾಡಿದ್ವಿ ವಚ್ಚಿಂದಮ್ಮ ವಚ್ಚಿಂದಮ್ಮ ಸಾಂಗ್ಗೆ. ಆಮೇಲೆ ಅದೆಲ್ಲ ಇನ್ಸ್ಟಾದಲ್ಲಿ ಹಾಕ್ತೀವಿ.
We both look similar today.
ಯಾ, ಅವ್ರದ್ದೆಲ್ಲ ಇನ್ನೂ ನಡೀತಾನೆ ಇದೆ,
ಇನ್ನು ಫೋಟೋಸ್ ಫೋಟೋಸ್ ತಗೊಂತಾನೆ ಇದ್ದಾರೆ.
ತಗೊಂತಾನೆ ಇದ್ದಾರೆ. ನಾವು ಇಲ್ಲಿ competition ನಡೀತಿದೆ, ಸೊ ಅಲ್ಲಿ ಒಂದು ರೌಂಡ್ ಹಂಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದೀವಿ. ಏ ಬನ್ನಿ ಎಲ್ಲರೂ. ನೀವು ಒಂದೊಂದೇ ರಂಗೋಲಿ ನೋಡ್ಕೊಂಡು ಹೋಗಿ. ಯುನೋ ಟೀಚರ್ಸ್ ಕೂಡ ಹಾಕ್ತಿದ್ದಾರೆ ಗೊತ್ತಾ? ನಮ್ಮ ಟೀಚರ್ಸು ಎಲ್ಲ ಹಾಕ್ತಿದ್ದಾರೆ. ನೋಡೋಣ, ಹುಡುಕ್ಬೇಕು.
ನಾನೇ ಹಾಕ್ತಿಲ್ಲ.
ಆ ನನಗೆ ಹಾಕಕ್ ಬರಲ್ಲ. ಅವಳು ತನು ಹಾಕ್ತಾ ಇದ್ರೆ ನಾನು ಹೆಲ್ಪ್ ಮಾಡ್ತಿದ್ದೆ, ಅವಳು ಹಾಕಿಲ್ಲ. ಹಾಂ ಮಾಡ್ತಾಯಿದ್ದೀನಿ, ಹಾಂ ಮಾಡ್ತೀನಿ. ಹಾಂ ಇಲ್ಲಿ ಟೀಚರ್ಸ್ ಹಾಕ್ತಿದ್ದಾರೆ. ಹಾಂ ಇಲ್ಲಿ ನಮ್ಮ ಕ್ಲಾಸ್ ಅವ್ರು ಹಾಕ್ತಿದ್ದಾರೆ ನೋಡಿ. ಭವಿಷ್ಯ, ಆಶಿಕಾ, ದೀಕ್ಷಿತಾ ಅವರೆಲ್ಲ ಹಾಕ್ತಿದ್ದಾರೆ. All the best, all the best. ಇಲ್ಲಿ ಬಾಯ್ಸ್ ಹಾಕ್ತಾ ಇದ್ದಾರೆ ನೋಡಿ. ನೈಸ್ ನಾ? This is nice ನಾ? ಸಿ ನೈಸ್ ನಾ?
ಇಲ್ಲಿ ನೋಡಿ, ನಮ್ಮ ಲಾವು ನಮ್ಮ ಪಲ್ಲವಿ ಸೇರಿ ಆಗ್ತಾ ಇದ್ದಾರೆ. ನೀನ್ ಆಗ್ತಾ ಇಲ್ಲ, ಅದಕ್ಕೆ ನಿನ್ನ ಹೆಸರು ಹೇಳಿಲ್ಲ ನಾನು. ಓ ಓ ಅಲೋ ಅಂತೆ. ಸರಿ ಮಧು ಮಧು ಸರಿ ಸರಿ ಪ್ರೂಫ್ ನೋಡು, ಅವಳ ಕೈಯಲ್ಲಿ ಕಲರ್ಸ್ ಇದೆ, ನಿನ್ ಕೈಯಲ್ಲಿ ಏನಿದೆ? ಇದು ನೋಡಿ, ಇದು ಇದು ನೋಡಿ, ಇದು ಹೆಂಗ್ ಹೆಂಗ್ ಮಾಡಿದ್ದಾರೆ ನೋಡಿ ಇದು. ಗೈಸ್ ಲಂಚ್ ಟೈಮ್ ಆಯಿತು, ಎಲ್ಲರಿಗೂ ತುಂಬ ಹೊಟ್ಟೆ ಹಸಿತಿದೆ. ಇವರೆಲ್ಲ ಬೆಳಗ್ಗೆಯಿಂದನೂ ತಿಂದಿಲ್ಲ, ಪ್ರವಲಿನು ಭುವಿ, ಅದಕ್ಕೆ ಹೋಗ್ತಾ ಇದ್ದೀವಿ. ಓಕೆ ಸರಿ, ಸಾರಿ, ತನೂ ಬೆಳಗ್ಗೆ ತಿಂದೆ. ಓಕೆ ಓಕೆ ಓಕೆ, ಅದಕ್ಕೆ ಏನಾರ ತಿನ್ನೋಣ ಅಂತ ಪ್ಯಾಕೆಟಿಗೆ ಬಂದಿದ್ದೀವಿ. ಇನ್ನು ರಂಗೋಲಿ competition ನಡೀತಿದೆ.
That time she did vlogging only, only ತಿನ್ನೋದೇ come she'll vlog.
ಏ ಫೋಟೋಸ್ ತಾನೇ ತಗೊಂತಿದ್ದೆ ನಾನು. ನೋಡಿ ಗೈಸ್ ಹೆಂಗ್ ಬೈತಾ ಇದ್ದಾರೆ. ಬಿಕಾ ನೋ what is Bakasuri. Biryani ತಗೊಂಡಿದ್ದೆ, ಆದರೆ ನಾವೇನು ತಗೊಂಡಿಲ್ಲ. ನಾನು ವೈಶು ಪ್ರವಲಿ ಬರೀ ಜ್ಯೂಸ್ ತಗೊತಾ ಇದ್ದೀವಿ. ನಮಗೆ ಲಿಟ್ರಲಿ ಏನು ಬೇಡ ಅನಿಸ್ತಿದೆ. ನಾವು ಹಾಕೊಂಡಿರೋ ಗೆಟಪ್ಗೆ ಏನು ಬೇಡ ಅನಿಸ್ತಿದೆ, ಲಿಟ್ರಲಿ ಏನು ಬೇಡ ಅನಿಸ್ತಿದೆ. ನಾನು ನಾನು ತಿಂದಿರ ಕೂತಿದ್ದೀನಿ ಅಂದರೆ. ಗೈಸ್ ಇನ್ನೂ ರಂಗೋಲಿ competition ನಡೀತಿದೆ. ಒನ್ ಅವರ್ ಆಯಿತು, ಒನ್ ಅವರ್ ಮೇಲೇ ಆಯಿತು. ಆ್ಯಕ್ಚುಲಿ ಇರೋದು one and half an hour time. And ಇಲ್ಲಿ ಎಲ್ಲರೂ ತಿನ್ಬಿಟ್ಟು ಬಂದು I captured I captured. ಇಷ್ಟು ಜನ ಇದ್ದಾರೆ, ಇಷ್ಟು ಕೂಟ ಇದೆ, ಹೆಂಗೆ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ, ಹೆಂಗೆ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಆ್ಯಂಡ್ ವೈಶು ಚೇಂಜ್ ಮಾಡ್ಕೊಂಡ್ಬಿಟ್ಲು, ಅವಳಿಗೆ ಆಗ್ತಾ ಇದ್ದಿಲ್ಲ. ಸೊ ಯಾ, ಎಲ್ಲರನ್ನೂ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ ಒಂದು ರೀಲ್ ಮಾಡೋಕ್ಕೆ, ಕ್ಲಾಸ್ ರೀಲ್ ಮಾಡೋಕ್ಕೆ ಎಲ್ಲರನ್ನೂ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಜನ ಇದ್ದಾರೆ ತೋರಿಸ್ತೀನಿ. ಎಷ್ಟು ಜನ ಇದ್ದಾರೆ, ಇನ್ನೂ ಇಬ್ಬರು ಬೇಕು. ಅಲ್ಲ ನಮ್ಮ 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 ಕೋತಿಗಳು ಅಲ್ಲಿ ಕೂತಿದ್ದಾರೆ. ಇನ್ನೂ ಬೇಕು, ಇನ್ನೂ ಒಂದು ಇನ್ನೂ ಒಂದಷ್ಟು ಜನ ಬೇಕು, ಬರಲಿ.
ಆ್ಯಂಡ್ ಇಲ್ಲಿ ನಾನು ಭುವಿ ಭವಿಷ್ಯ ಒಂದು ಡ್ಯಾನ್ಸ್ ರೀಲ್ ಮಾಡೋಣ ಅಂತ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ ಆಯಿತಾ. ಮಾಡೇಬೇಕು, ಮಾಡಲೇಬೇಕು, because reels ಒಂದು ಎರಡು ಮೂರು ಮಾಡ್ಕೊಂಡಿದ್ವಿ ಅಷ್ಟೇ. ಸೊ ಡ್ಯಾನ್ಸ್ ರೀಲ್ ಮಾಡೇ ಮಾಡೋಣ ಅಂತ ಫುಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಬಟ್ ಸಕ್ಸಸ್ಫುಲಿ ನಾವು ಆ ರೀಲ್ನ ಮಾಡೇ ಇಲ್ಲ.
ಇವ್ರನ್ನೆಲ್ಲ ಸೇರ್ಸೋಷ್ಟ್ರಲ್ಲಿ ಒಂದ್ ಅವರ್ ಆಯ್ತು ಗೈಸ್. ಇವ್ರನ್ನೆಲ್ಲ ಇವ್ರನ್ನೆಲ್ಲ ಸೇರ್ಸಿ ಒಂದ್ ರೀಲ್ ಮಾಡಕ್ ಯೋಗ್ಯತೆ ಇಲ್ಲ ಇವ್ರಿಗೆ. ಒಂದ್ ಅವರ್ ಆಯ್ತು ಇವ್ರಿಗೆ. ನಾನ್ ಅವಾಗಿಂದ ಇದ್ದೆ, ನೀವುಗಳೇ ಬಂದಿಲ್ಲ. ಫೋನ್ ಕೊಡಲ್ಲಿ ಬೇಗ ಇವಾಗ. ಹಾ ಸ್ಟಾರ್ಟ್ ಸ್ಟಾರ್ಟ್. ಸಾಕು ಸಾಕು ಸಾಕು. It came perfect. ಬಂತಾ? ಸೀರಿಯಸ್ಲಿ ಫೈವ್ ಟೇಕ್ಸ್ ಆಗ್ಬಿಟ್ಮೇಲೆ ಬಂದಿದೆ ಗೈಸ್. ಏ ಪಿಕ್ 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 ಕ್ಲಾಸ್ ಇದು ಫೋಟೋ ಫೋಟೋನು ತಗೊಳ್ಳೋಣ. ಫೋಟೋ ಹಾಂ.
Take five. ಸರಿ, ಟೇಕ್ ಫೈವ್ ಟೇಕ್ ಫೈವ್ ಅಂತೆ ಬನ್ನಿ. We took so many group photos. You need selfie only, ah?
Group photos are not nice only.
It's nice.
We saw.
Yes. Uh, that's why I said so. ಇರು ಇರು ಇರು, ಏನ್ ಏನ್ ಬೇಕು ನಿನ್ಗೆ?
Are you taking a video?
ಹಾ ಸರಿ, ಇಲ್ಲ ಇಡಿ. ವ್ಲಾಗೇ ಮಾಡಿಲ್ಲ ಗೊತ್ತಾ ನಾನು, ಬರೀ photo.
So fancy you keep like this.
Best ಮಚ್ಚ, ಆ ವಿಡಿಯೋ ಅಪ್ಲೋಡ್ ಮಾಡೋ ಹೇಳ್ತೀನಿ.
ಬಾರು, ನಾವೇ ಇಲ್ಲ ಅಂತೆ ಬ್ಲಾಗಲ್ಲಿ, ನಾವೇ ಇಲ್ಲ ಅಂತೆ.
You told no ಅಷ್ಟೇ.
I have the proof.
ನಮ್ಗೆ ಇವೆರಡು ವಿಡಿಯೋನ ಬೇಡ ಬಿಡು.
ಗೈಸ್, ಒಣಗಿಲ್ಲ.
No, that phone smells Sarah. For vlog, so much.
Guys, so yeah, full change ಮಾಡ್ಕೊಂಡ್ವಿ ಆ್ಯಂಡ್ ಇವಾಗ ಮನೆಗೆ ಹೋಗ್ತಾ ಇದೀವಿ. Time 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 Four forty five.
Four forty-five.
So two ಈವೆಂಟ್ಸ್ನ ಕ್ಯಾನ್ಸಲೇ ಮಾಡಿಬಿಟ್ಟಿದ್ರು, ಕೈಟದಿದ್ದು ಮತ್ತು ಪಾಟದಿದ್ದು, because late ಆಗೋಯ್ತು ಅಂತ. So yeah, they cancel because they cancel it become late ಅಂತ. ಸೊ ಯಾ, ಅಷ್ಟೇ ಇವತ್ತಿನ ನಮ್ಮ ಪೊಂಗಲ್ ಸೆಲೆಬ್ರೇಷನ್. ನಮ್ಮ ವ್ಲಾಗ್ ಏನು ಮಾಡಿದ್ವಿ ನಾವು ನಿಜವಾಗ್ಲೂ ಗೊತ್ತಿಲ್ಲ, ಬರೀ ಫೋಟೋಸು ರೀಲ್ಸಲ್ಲೇ ಇದ್ವಿ. ಸೊ ಇವಾಗ ಹೋಗ್ತಾ ಇದ್ದೀವಿ, ಮನೆಗೆ ಹೋಗ್ಬಿಟ್ಟು ಅಲ್ಲಿ ಕಂಟಿನ್ಯೂ.
Also, guys.
ಇಲ್ಲ, ನೀನು ಅಲ್ಲಿ ಹೆಂಗೋ ಮಡಿವಾಳ ಗಂಟೆ ಬರ್ತೀಯಲ್ಲ. ಸುವಿ ಬಾಯ್, ಪ್ರವಲಿ ಬಾಯ್, ಭುವಿ ಬಾಯ್.
Sorry guys, I won't talk because I
ಕನ್ನಡದಲ್ಲಿ ಮಾತಾಡು.
ಏನು ಅನ್ಬೇಕು, ನನಗೆ ಮಾತಾಡೋಕ್ಕಾಗ್ತಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಯಾಕಂತ ನಿಮಗೂ ಗೊತ್ತು, because ಅದು ಏನೇನೋ ಒಡವೆಗಳೆಲ್ಲ ಹಾಕೊಂಡು ನಡ್ದು ನಡ್ದು ಬಿಸಿಲಲ್ಲಿ ಬಿಸಿಲಲ್ಲಿ.
ಏನೇನೋ ಏನಮ್ಮ ನಡ್ದೆ ನೀನು ಜಾಸ್ತಿ?
ಸೊ ಫೋಟೋ ಪೋಸ್ಟ್ ಕೊಟ್ಟು ಕೊಟ್ಟಿನೇ ಸುಸ್ತಾಗ್ಬಿಟ್ಟಿದೆ ಆ್ಯಕ್ಚುಲಿ.
ಅದು ನಿಜಾನೇ.
ಮನೆಗೆ ಬಂದು ನಾನು ಏನು ಕಂಟಿನ್ಯೂ ಮಾಡಿಲ್ಲ ಗೈಸ್ ವ್ಲಾಗ್ನ. ಸೊ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Hope you all enjoyed the vlog. Don't forget to subscribe.